Hello, mic testing, mic testing. ಆ ವೇದಿಕೆಯ ಮೇಲೆ ನೆರೆದಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಡವರ ಬಂಧು, ಏಯ್ ಯಾರಲ್ಲಿ ಛ, ನಿಮ್ಮ ಹತ್ರನೂ ಬರ್ತೀನಿ. Mic testing. ಸಿಕ್ ಸಿಕ್ಕಿದ್ದನ್ನು ತಿನ್ಕೊಂಡು ಆರಾಮಾಗಿದ್ದೆ. ಬಟ್ ಒನ್ಸ್ ಫಿಲಮ್ ಮುಗ್ದಿದ ತಕ್ಷಣ ಎಲ್ಲರೂ ಹೇಳಿದರು ನನಗೆ, ಎಲ್ಲರೂ ಎಲ್ಲರೂ ಇನ್ the sense Rishabh, ರಕ್ಷಿತಿಂದ ಹಿಡಿದು ಎಲ್ಲರೂ ಹೇಳಿದರು, ಏರ್ಸ ತುಂಬ ಈಸಿ ಮಚ್ಚ, ನೀನು ಬರೀ Laughing Buddha ರೀಸನ್ ಹೇಳ್ಕೊಂಡು ಚೆನ್ನಾಗಿ ಪಾರ್ಟಿ ಮಾಡ್ತಿದ್ಯಾ, ನಿನಗೆ ಗೊತ್ತಾಗತ್ತೆ, ನೋಡೋಣ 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 ಅಂತಿದ್ರು. ನನ್ನನ್ನು ನೀವು ಟ್ರೋಲ್ ಮಾಡಿದಷ್ಟು ಇನ್ಯಾರನ್ನೂ ಮಾಡಿಲ್ಲ ಅನ್ಸತ್ತೆ ಅಂತ.
ನಿಮ್ಮ ಸಿನಿಮಾ ಒಂದು ಬರಕ್ಕೆ ರೆಡಿ ಆಗಿದೆ, Laughing Buddha. ಅದು ಯಾವಾಗ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಅದಕ್ಕೆ ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ದೀರಾ. ಸೊ ವೆಯ್ಟ್ ಗೇನ್ ಮಾಡ್ಕೊಂಡಿದ್ದೀರಾ, ಆ ವೆಯ್ಟ್ನ ಮತ್ತೆ ಲಾಸ್ ಮಾಡ್ಕೊಂಡು ಈಗ ಬೇರೆ ಬೇರೆ ಸಿನಿಮಾಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ದೀರಾ. ವೆಯ್ಟ್ ಗೇನ್ ಆಗಕ್ಕೆ ಏನೇನೆಲ್ಲ ಮಾಡಿದ್ರಿ, ಲಾಸ್ ಮಾಡ್ಕೊಳ್ಳೋಕೆ ಎಷ್ಟೊಂದು ಕಷ್ಟಪಟ್ರಿ?
ಗೇನ್ ಮಾಡ್ಕೊಳ್ಳೋದು ತುಂಬ ಈಸಿ, ಎಲ್ರಿಗೂ ಗೊತ್ತಿರೋ ಥರ. ಅಂದರೆ ಪಾರ್ಟಿ ಹೋಲ್ ನೈಟ್ ಅಂದ್ಕೊಂಡು ಆರಾಮಾಗಿ ಇರ್ಬೋದು.
ಹ್ಮ್ ಏನೇನ್ ತಿಂತಿದ್ರಿ ನೀವು?
ಚೆನ್ನಾಗಿ ತಿಂತಿದ್ದೆ, ಅಂದರೆ ಸಿಕ್ ಸಿಕ್ಕಿ ತಿಂತಿದ್ದೆ ವೆಯ್ಟ್ ಗೇನ್ ಮಾಡ್ಬೇಕಾರೆ. ಇನ್ಫ್ಯಾಕ್ಟ್ ನಾನು ಮಧ್ಯದಲ್ಲಿ ಒಂದ್ಸರಿ ಕೋವಿಡ್ ಎಲ್ಲ ಬ್ರೇಕ್ ಇದ್ದಾಗ ಮನೆ ಊಟ ತಿನ್ಕೊಂಡು ಸಣ್ಣ ಆಗ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಮತ್ತೆ ಡೈರೆಕ್ಟ್ರ್ ಯಾವತ್ತೋ ಒಂದಿನ ಕೋವಿಡ್ ಎಲ್ಲ ಮುಗಿದು ನಾವು ಮತ್ತೆ ಶೂಟ್ಗೆ ಹೋಗ್ಬೇಕು ಅನ್ನೋ ಡಿಸ್ಕಷನ್ ಮಾಡಿದಾಗ, ಶೆಟ್ರೆ ಏನು ಇಷ್ಟು ಸಣ್ಣ ಆಗ್ಬಿಟ್ಟಿದ್ರಲ್ಲ, ಹೆಂಗೆ ಮಾಡೋದೀಗ, ನೀವು ದಪ್ಪ ಆಗ್ಬೇಕು ಇಮಿಡಿಯೇಟು ಅಂದು. ನೀವು ಸ್ಕೆಡ್ಯೂಲ್ ಹಾಕಿ ಡೈರೆಕ್ಟ್ರೇ, ದಪ್ಪ ಆಗೋದು ಬಿಟ್ಬಿಡಿ ನನಗೆ ಅಂತ. ಮೂವತ್ತು ಕೆ ಜಿ ಜಾಸ್ತಿ ಆಗಿದ್ದೆ ನಾನು ಟೋಟಲ್ ಟೋಟಲ್ ಫಿಲಮ್ಗೆ.
ಎಷ್ಟಾಗಿದೆ total?
I was one twenty three, one twenty two, one twenty three ಮಧ್ಯದಲ್ಲಿ ಹೊಡೆದಾಡ್ತಾ ಇದ್ದೆ ಆ ಟೈಮಲ್ಲಿ.
One twenty three.
ಸೊ ಅಷ್ಟು ಏರ್ಸ್ಬೇಕಾಗಿತ್ತು ನಾನು, ಹಂಗೆ ಕಾಣಬೇಕಾಗಿತ್ತು ರಿಯಾಲಿಟಿಲಿ. ಬೇರೆದೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಸ್ಟಫ್ ಮಾಡೋಣ ಅದು ಇದು ಅಂತೆಲ್ಲ, ಬಟ್ ಅದು ವರ್ಕ್ ಆಗಲ್ಲ. ಯಾಕೆಂದರೆ ಬೇರೆ ಬಾಡಿಲೂ ಒಂದಿಷ್ಟು ಸೀನ್ಗಳಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಆ ಪ್ರಾಸ್ಥೆಟಿಕ್ಸ್ ಗೊತ್ತಾಗ್ಬಿಡುತ್ತೆ, ಅದು ವರ್ಕ್ ಆಗಲ್ಲ ಅಂತ ಹೇಳಿನೇ ನಿಜವಾಗ್ಲೂ ದಪ್ಪ ಆಗಲೇಬೇಕು. ಮತ್ತು ನೀವೆಷ್ಟೇ ಪ್ರಾಸ್ಥೆಟಿಕ್ಸ್ ಹಾಕಿದ್ರೂ ಹೊಟ್ಟೆ ದಪ್ಪ ಆಗುತ್ತೆ, ಮುಖ ದಪ್ಪ ಆಗಲ್ಲ.
ಹ್ಮ್ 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 ಹ್ಮ್
ಸೊ ಅದು ಗುಂಡು ಕಾಣಬೇಕಾಗಿತ್ತು ಕಂಪ್ಲೀಟ್ ಫೇಸು. ಸೊ ಹಂಗಾಗಿ ಚೆನ್ನಾಗಿ ತಿನ್ಕೊಂಡು, ಸಿಕ್ ಸಿಕ್ಕಿದ್ದನ್ನು ತಿನ್ಕೊಂಡು ಆರಾಮಾಗಿದ್ದೆ.
ಹ್ಮ್
ಬಟ್ ಒನ್ಸ್ ಫಿಲಮ್ ಮುಗ್ದಿದ ತಕ್ಷಣ ಎಲ್ಲರೂ ಹೇಳಿದರು ನನಗೆ, ಎಲ್ಲರೂ ಎಲ್ಲರೂ ಇನ್ the sense Rishabh, ರಕ್ಷಿತಿಂದ ಹಿಡಿದು ಎಲ್ಲರೂ ಹೇಳಿದರು, ಏರ್ಸ ತುಂಬ ಈಸಿ ಮಚ್ಚ, ನೀನು ಬರೀ Laughing Buddha ರೀಸನ್ ಹೇಳ್ಕೊಂಡು ಚೆನ್ನಾಗಿ ಪಾರ್ಟಿ ಮಾಡ್ತಿದ್ಯಾ, ನಿನಗೆ ಗೊತ್ತಾಗತ್ತೆ, ನೋಡೋಣ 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 ಅಂತಿದ್ರು. But I took as a challenge. Cinema ಮುಗೀತು, ಕುಂಬಳಕಾಯಿ ಆಗಿದ ತಕ್ಷಣ I told, ನನಗೆ ಫೈವ್ ಮಂತ್ಸ್ ನಾನು ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟೆ, ಐದು ತಿಂಗಳಲ್ಲಿ ಇಳಿಸ್ತೀನಿ. ನಾನು ಯಾರಿಗೋ ಕೇಳಿದ್ದೆ, ತಿಂಗ್ಳಿಗೆ ಐದು ಕೆ ಜಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ರೆ ಐದು ಕೆ ಜಿ ಇಳಿಸ್ಬೋದು ಕಣೋ ಅಂತ ಹೇಳಿದ್ರು. ಹೌದಾ, ಹಂಗಾರೆ ಒಂದು ಟಾರ್ಗೆಟ್ ಹಾಕ್ಬಿಡೋಣಲ್ಲ ಅಂತ ಐದು ತಿಂಗಳು ವರ್ಕ್ ಮಾಡಿದೆ ನಾನು. I lost around twenty eight kilos.
ವಾಹ್.
ಇಪ್ಪತ್ತೆಂಟು ಕೆ ಜಿ ಲಾಸ್ ಮಾಡಿದೆ. ಈಗ ಮತ್ತೆ ತಿರ್ಗಾ ಕಾಂತಾರ ಅಂದರೆ ಕೆಲಸದ ಮೇಲೆ ಕುಂದಾಪುರಕ್ಕೆ ಹೋದಾಗ ಸ್ವಲ್ಪ ತಿಂದು ಉಂಡು ಚೆನ್ನಾಗಾಗ್ಬಿಟ್ಟಿದ್ದೀನಿ ವಾಪಸ್. ಅದು ಇಳಿಸ್ಬೋದು ಅನ್ನೋ ನಂಬಿಕೆ ಬಂದ್ಬಿಡ್ತಲ್ಲ, ಸೊ ಹಾಗಾಗಿ ಈಗ ಧೈರ್ಯವಾಗಿದ್ದೀನಿ.
ಆರಾಮಾಗಿ ತಿನ್ಬೋದು ಅಂತ.
S S S
Okay, so ಆ ಒಂದು ಐದು ತಿಂಗಳು ನೀವೆಲ್ಲೂ ಕಾಣಿಸ್ಕೊಳ್ಳಿಲ್ವ ಸರ್? ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳಿಲ್ಲ, ಯಾವ ಸಿನಿಮಾನು ಮಾಡ್ಲಿಲ್ಲ?
ಇಲ್ಲ, ಮಾಡಿದೆ. ಸಿನಿಮಾ ಮಾಡೋದಕ್ಕಿಂತ ಹೆಚ್ಚು ನಂಗೆ ಬೇರೆ ಕೆಲಸಗಳಿತ್ತು, ನನ್ನ ಪ್ರೊಡಕ್ಷನ್ದೆಲ್ಲ ಕೆಲಸಗಳಿತ್ತು. ಸೊ ಹಾಗಾಗಿ ಯಾರಿಗೂ ಸಿಗಲಿಲ್ಲ ಅನ್ನೋದು ನಿಜ. ಐದು ತಿಂಗಳು ನನಗೆ ಆ ಟ್ರಾನ್ಸ್ಫಾರ್ಮೇಷನ್ ಕಾಣಬೇಕಾಗಿತ್ತು ನನ್ನಲ್ಲಿ. ಸೊ ಹಾಗಾಗಿ I took the time.
Okay, ಯಾವಾಗ sir Laughing Buddha?
July ಅಂದ್ಕೊಂಡ್ವಿ, ಅದೇ ಮಳೆ ಗಿಳೆ ಎಲ್ಲ ಇರೋದ್ರಿಂದ ಮೇ ಬಿ ಆಗಸ್ಟ್ ಸೆಪ್ಟೆಂಬರ್ ಥರ ಪ್ಲ್ಯಾನ್ ಮಾಡ್ತೀವಿ.
ಸೊ ಇನ್ನು ಹೆಂಗ್ ನಡೀತಿದೆ ಸರ್ ಕೆಲಸ? ಇನ್ನು ಯಾವ್ಯಾವ ಪ್ರಾಜೆಕ್ಟ್ಗಳೆಲ್ಲ ಕೈಯಲ್ಲಿದೆ?
ನಡೀತಾ ಇದೆ. ಎರಡು ಮಲಯಾಳಂ ಫಿಲ್ಮ್ ಮುಗಿಸಿದ್ದೀನಿ. ಎ ಆರ್ ಎಮ್ ಅಂತ ಟೊವಿನೋ ಥಾಮಸ್ ಜೊತೆ ಒಂದು. ಸೊ ಅವರು ಕೂಡ ಅದನ್ನು ತ್ರೀ ಡಿ ಮಾಡ್ತಿದ್ದಾರೆ ಸಿನಿಮಾ, ಇಲ್ಲಾಂದರೆ ಇಷ್ಟೊತ್ತಿಗೆ ರಿಲೀಸ್ ಆಗ್ತಿತ್ತು. ಸೊ ಅದೊಂದು ಸಿನಿಮಾ ಇದೆ. ಶೇಷ ಅಂತ ಒಂದು ಇನ್ನೊಂದು ಮಲಯಾಳಂ ಕಮ್ ಕನ್ನಡ ಎರಡು ಲ್ಯಾಂಗ್ವೇಜಲ್ಲಿ ಮಾಡಿರೋ ಸಿನಿಮಾ. ಸನ್ನಿಧಾನಂ ಅಂತ ತಮಿಳಲ್ಲಿ ಒಂದು ನಡೀತಾ ಇದೆ, ನಾನು ಮತ್ತು ಯೋಗಿ ಬಾಬು ಆ್ಯಕ್ಟ್ ಮಾಡ್ತಾ ಇದ್ದೀವಿ. ಸೊ ಆ ಸಿನಿಮಾನು ಗೋಯಿಂಗ್ ಆನ್, ಸೆ ಇನ್ನು ಒಂದು ಸ್ಕೆಡ್ಯೂಲ್ ಬಾಕಿ ಇದೆ. ಅದಾದಮೇಲೆ ನಾನೇ ಲೀಡಾಗಿ ಮಾಡಿರುವಂಥ ಶಬಾಷ್ ಬಡ್ಡಿ ಮಗ ಅಂತ ಒಂದು ಸಿನಿಮಾ ಇದೆ. ಇನ್ನೊಂದು ಅಧಿಕ ಪ್ರಸಂಗ ಅಂತ ಒಂದು <clears throat> independent film ಇದೆ. ಟ್ರೈ ಮಾಡೋಕ್ಕೆ ಹೋಗಿದ್ದೀವಿ, ಏನೋ ಒಂದು ಹೊಸದನ್ನು ಟ್ರೈ ಮಾಡೋಣ. ಇಂಡಿ ಇಂಡಿ ಫಿಲಮ್ ಅದು, ಇಂಡಿಪೆಂಡೆಂಟ್ ಆಗಿ ಮಾಡಿದ್ದೀವಿ. Which which suits like ಒಂದು ಹಳ್ಳಿಯ ಕಥೆಯನ್ನು, ನಿಮಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಂಗೆ ಕಾಣುತ್ತೆ ಆ ಥರದ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಪ್ಲೇ ಮಾಡಿರುವಂಥ ಸಿನಿಮಾ. ಸೊ ಅದು ಕೂಡ ರೆಡಿ ಇದೆ. ಎಲ್ರಿಗೂ ರಿಲೀಸ್ಗೆ ಅದೇ ನಾನು ಹೇಳಿದ್ನಲ್ಲ, ಎಲ್ಲದನ್ನೂ ನೋಡ್ತೀವಿ ನಾವು ಕನ್ನಡದಲ್ಲಿ, ಇದೆಲ್ಲ ಆಸ್ಪೆಕ್ಟ್ಗಳನ್ನೂ ನೋಡಬೇಕು. ಎಲೆಕ್ಷನ್ನು, ಇನ್ನೊಂದು ಮತ್ತೊಂದು ಕ್ರಿಕೆಟ್ ಮ್ಯಾಚು, ಈಗ ಬೇರೆ ವರ್ಲ್ಡ್ ಕಪ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇನ್ನೂ ಒಂದು ಎರಡು ತಿಂಗಳು ನಮಗೆ ಮತ್ತೆ ಮುಂದೆ ಹೋಗಬೇಕು. ಸೊ ಇದೆಲ್ಲ ಆಸ್ಪೆಕ್ಟ್ಸನ್ನು ನೋಡಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಸುಮಾರಷ್ಟು ಸಿನಿಮಾ ಬರುತ್ತೆ. ಈ ಡಿಸೆಂಬರ್ ಒಳಗಡೆ ನನ್ನ ಪ್ರಕಾರ ನಂದೊಂದು ಎರಡು ಮೂರು ಸಿನಿಮಾ ರಿಲೀಸ್ ಆಗುತ್ತೆ.
Okay, super super sir. ಈಗ ಫೈನಲ್ ಆಲ್ಮೋಸ್ಟ್ ಎಲ್ಲ ಮಾತಾಡಿದ್ರ, ಬಟ್ ಈಗಲೂ ಕೂಡ ನಿಮ್ಮ ಒಂದು ಬೈಟ್ ಏನಿರ್ತಲ್ಲ ಅದು ಟ್ರೋಲ್ಗಳಿಗೆ ಏನಾದರೂ ಫನ್ ಇದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದೇನು ಅನ್ನೋದು ಗೊತ್ತಾ? <laughs> ಅದೊಂದ್ಸರಿ ಮಾಡ್ಬೋದು ಅಂತ.
ನಾನು ಅವನೇ ಶ್ರೀಮನ್ನಾರಾಯಣದು ಒಂದು ಇದೇ ಥರ ಫಿಲಮ್ ಎಲ್ಲ ರಿಲೀಸ್ ಆದಮೇಲೆ ಯೂಟ್ಯೂಬರ್ಸು ಇವ್ರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿದಾಗ ನಾನು ಫಸ್ಟ್ ಮೈಕಲ್ಲಿ ಹೇಳಿದ್ದು ಅದೇ ಮಾತನ್ನು. ಅಂದರೆ ಮೋಸ್ಟ್ಲಿ ನನ್ನನ್ನು ನೀವು ಟ್ರೋಲ್ ಮಾಡಿದಷ್ಟು ಇನ್ಯಾರನ್ನೂ ಮಾಡಿಲ್ಲ ಅನ್ಸುತ್ತೆ ಅಂತ. ಯಾಕಂದರೆ ನಾನು ಯಾವುದೇ ಸಿನಿಮಾಗೂ ಯಾವ್ದಾದ್ರು ಒಂದು ಡೈಲಾಗ್ ಇದ್ದರೆ ಅದನ್ನು ತುಂಬ ಚೆನ್ನಾಗಿ ಟ್ರೋಲ್ ಮಾಡ್ತಿರ್ತಾರೆ. And I am happy about it. ಯಾಕಂದರೆ ನೆಗೆಟಿವ್ ಆಗಿ ಯಾರೂ ಮಾಡ್ತಿಲ್ಲ, ಎಲ್ಲ ಪಾಸಿಟಿವ್ ಆಗಿ ಮಾಡ್ತಿದ್ದಾರೆ, ಖುಷಿಗೆ ಮಾಡ್ತಿದ್ದಾರೆ.
ಪಾಸಿಟಿವ್
ನಮ್ಮನ್ನು ನೋಡಿ ಯಾರೋ ಯಾರೋ ಒಂದಿಬ್ಬರು ನಗ್ತಾರೆ ಅಂದರೆ ಅದು ಖುಷಿನೇ ನನಗೆ. ನಾವು ಆ ಸಿನಿಮಾದಲ್ಲೂ ಕಾಮಿಡಿ ಮಾಡಿರ್ತೀವಿ, ಸೊ ಅದನ್ನು ನೋಡ್ಕೊಂಡು ನಕ್ಕಿದ್ರೆ ಇನ್ನೂ ಖುಷಿನೇ. ಸೊ ಹಾಗಾಗಿ ಯಾವ ಡೈಲಾಗ್ ಹೇಳಿದ್ರಿ, ಯಾವ ಸುಮಾರಿದೆ ನಂದು, ಸಿಕ್ಕಾಪಟ್ಟೆ ಟ್ರೋಲ್ ಆಗಿದೆ.
ಕಿರಿಕ್ ಪಾರ್ಟಿ ಇದೆ ಬಿಡಿ, mic ನಿಮ್ಮ ಮುಂದೆನೇ ಇದೆ ನೋಡಿ.
Okay, hello, mic testing, mic testing. ಆ ವೇದಿಕೆಯ ಮೇಲೆ ನೆರೆದಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಡವರ ಬಂಧು, ಏಯ್ ಯಾರಲ್ಲಿ ಛ ನಿಮ್ಮ ಹತ್ರನೂ ಬರ್ತೀನಿ.
Mic test.
Nice sir, thank you sir, thank you ಇಷ್ಟೊತ್ತು ಮಾತಾಡೋದಕ್ಕೆ. Thank you so much.
Thank you,
And ನಿಮ್ಮ ಬರ್ತಾ ಇರುವಂಥ ಎಲ್ಲ ಅಪ್ಕಮಿಂಗ್ ಸಿನಿಮಾಗಳಿಗೂ ಒಳ್ಳೇದಾಗಲಿ, ನಾವು ಕೂಡ ವೇಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you sir.
thank you, thank you so much.
Yes, ನೋಡಿದ್ರಲ್ಲ Pramod Shetty ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ನಮಗೆ ಸಿಕ್ಕಿ ಇಷ್ಟೆಲ್ಲ ಮಾತನಾಡಿದ್ದಾರೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat kannada.